ನಾನು ಜಿಲ್ಲಾಡಳಿತಕ್ಕೆ ನಿಖರವಾಗಿ ಕೊಟ್ಟಿದ್ದೀನಿ, ಫೌಲ್ ಪ್ರೂಫು ನಾಲ್ಕು ಹಂತದ ಗೋಲ್ಡನ್ ಚೈನ್ ಕೊಟ್ಟಿದ್ದೀನಿ, ನಿಮಗೂ ಒಂದು ಕೊಟ್ಬಿಡ್ತೀನಿ. ಅವ್ರು ಅದರಲ್ಲಿ ಏನಾರು ಯಾವ್ದಾರ ಬ್ರೇಕ್ ಮಾಡಿದ್ರೆ ಮತ್ತೆ ಹೋಗ್ಬೇಕಾಗ್ತದೆ ಸುಪ್ರೀಂ ಕೋರ್ಟ್ ಅಂಗ್ಲಕ್ಕೆ, ಅದಾಗೋದು ಬೇಡ ಅನ್ನೋದು ಮನವಿ ಅಷ್ಟೇ. ಮಾಡ್ತಾಯಿದ್ದಾರೆ, ಡಿ ಸಿ ಅವರು ಒಳ್ಳೆಯವರಿದ್ದಾರೆ, ಎ ಸಿ ಅವರು ಅಷ್ಟೇ ಎಲ್ಲ. ಬಟ್ ಯಾವುದೋ ಒಂದನ್ನು ವಿ ವಿ ಪ್ಯಾಟು ಅಷ್ಟು ಮಾ ಪೂರ್ತಿ ಮಾಡೋದು ಬೇಡ ಅನ್ನೋ ಮೂಡಲ್ಲಿ ಇದ್ದಂಗಿದ್ದಾರೆ. ಅದು ಮಾಡಲಿಲ್ಲ ಅಂದರೆ ಮತ್ತೆ ಕೋರ್ಟ್ ಡೈರೆಕ್ಷನ್ಸ್ ತೊಗೊಂಡು ಬಂದು ಮಾಡಲೇಬೇಕಾಗ್ತದೆ. ಅದಾಗಬಾರ್ದು. ನನಗೆ ಗೊತ್ತಿರಂಗೆ ಒಂದೇ ಸಲ ಮುಗ್ದೋಗ್ಬಿಡ್ಲಿ. ಕೋರ್ಟು ನೀಟಾಗಿ ಲೀಗಲಾಗಿ ಲಾ ಪ್ರಕಾರ ಮಾಡಿ ಅಂತ ಹೇಳಿದ್ದಾರೆ. ಲಾಲ್ ಕೂಡ ಇದೆ. ವಿ ವಿ ಪ್ಯಾಟ್ಸ್ ಐದು ಕೌಂಟ್ ಮಾಡಬೇಕು, if necessary all ಅಂತ. ಇದಕ್ಕಿಂತ ನೆಸೆಸಿಟಿ ಎಲ್ಲಿದೆ? ಇದಕ್ಕಿಂತ ನೆಸೆಸರಿ ಎರಡೂವರೆ ವರ್ಷದ ಇದೊಂದು ಐತಿಹಾಸಿಕ ತೀರ್ಪು, ಇದಕ್ಕಿಂತ ನೆಸೆಸಿಟಿ ಎಲ್ಲಿ ಅನ್ನಿಸ್ಬೇಕು? ಅದನ್ನೇ ಹೇಳೋದು, if necessary all V V PATs ಅಂತಿದೆ. ಗಮನಕ್ಕೆ ತಂದಿದ್ದೀನಿ, ಅವ್ರು ಏನು ಮಾಡ್ತಾರೋ ಮಾಡಲಿ. ತಿರುಗಿ ಜನರಲ್ಲಿ ಅನುಮಾನ ಮೂಡಿಸೋದು ಬೇಡ. ವಿ ವಿ ಪ್ಯಾಟ್ ಎಣಿಸ್ಲಿಲ್ವಂತೆ, ಅದರಲ್ಲಿ ಏನೋ ಇತ್ತಂತೆ, ಅದಕ್ಕೆ ಅನುಮಾನ ಬರಂಗೆ ಮಾಡೋದು ಬೇಡ ಅಂತ ರಿಕ್ವೆಸ್ಟ್ ಮಾಡಿ ಹೇಳಿದ್ದೀನಿ. ರೈಟಿಂಗಲ್ಲೂ ಕೊಟ್ಟಿದ್ದೀನಿ. ಅವ್ರೇನು ಆರ್ಡ್ರ್ ಪಾಸ್ ಮಾಡ್ತಾರೋ ನೋಡೋಣ.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana heart centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಮೂವತ್ತು ಸತಿ ಗೆಲ್ರಿ, ಮೂರನೇ ಬಾರಿ ಅಲ್ಲ, ಅದು ಎರಡನೇ ಬಾರಿ ಗಲೀಜಾಗಿದ್ದಕ್ಕೆ ಮೂರನೇ ಸಲ ಕೊಂಡಿರೋದು. ಮೂವತ್ತು ಸಲ ಗೆಲ್ಲಿ ಅಡ್ಡನಾ? ಜನ ಮ್ಯಾಂಡೇಟ್ ಕೊಟ್ಟರೆ ಖುಷಿಯಾಗಿರ್ಬೇಕು. ನಾನು ಹೆಂಗಿದ್ದೀನಿ ನೋಡ್ರಿ, ಅವ್ರನ್ನ ಬೈಕೊಳ್ಳೋದು ಉಗಿಸ್ಕೊಳ್ಳೋದು, ನಾನು ಹೋಗ್ತೀನಾ? ಖುಷಿಯಾಗಿರ್ಬೇಕು.
ನಾವೇ ಕರ್ಕೊಬಂದ್ವಿ.
ಹೋಗಿ ಕೇಳ್ಕೊಂಬನ್ರಿ ಟೀ ಅಂಗಡಿಗಳಲ್ಲಿ ಮಾಲೂರು ಜನ ಏನು ಹೇಳ್ತಾರೆ ಅಂತ. ಏ ಬಾ ಮಾಲೂರು ಸಾಯಿಬಾಬಾ ಹೇಳಪ್ಪ ಇರ್ಕ ಮಾಲೂರ್ದು ಏನು ಅಂತ, ಏನೇನು ಮಾತಂತಾರೆ ನಿಮ್ಮ ಬಗ್ಗೆ ನೀವು ಕೇಳ್ಕೊಳ್ಳಿ. ಹೋಗ್ರಿ ಯಾವಾಗಾರ ಒಂದು ಮಾರುವೇಷ ಹಾಕೊಂಡು ಅವಾಗ ಹೋಗೋರಲ್ಲ, ಹಂಗೆ ಹೋಗಿ ಟೀ ಅಂಗಡಿ ಹತ್ರ ಕೂತ್ಕೊಂಡ್ರೆ ಅವತ್ತೇ ರಾಜೀನಾಮೆ ಮಾಡಿ ಹೊಟ್ಟೋಗ್ಬೇಕು.
ರಿಯಾಲಿಟಿ ಕ್ಷೇತ್ರದ ಜನ ಕಾಯ್ತಾ.
ರಿಯಾಲಿಟಿ ಚೆಕ್ ನೋಡ್ರಿ. ನಾನು ಎಲ್ಲಿ ಹೋದ್ರೂ ಜನ ಇಷ್ಟಪಡ್ತಾರೆ, ಅವ್ರಿಗೋಸ್ಕರನೇ ರಾಜಕಾರಣದಲ್ಲಿರೋದು. ಅವ್ರು ಇವ್ರ ದುಡ್ಡು ಟ್ರಾನ್ಸ್ಫರ್ಗಳು ಮಾಡಿಸ್ಕೊಂಡು ತಿನ್ನೋಕ್ಕಲ್ಲ ನಾನು ರಾಜಕಾರಣಕ್ಕೆ ಬಂದಿರೋದು. ಆ ಪಿ ಡಿ ಒಗಳ ಹತ್ರ ವಸೂಲಿ ಮಾಡೋಕ್ಕಲ್ಲ, ಆ ಕೆರೆ ದುಡ್ಡು ಗೋಮಾಳಗಳು ತಿನ್ನೋಕ್ಕಲ್ಲ ನಾನು ಬಂದಿರೋದು. ಹಾಂ, ಆ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಕಾಸು ತಗೊಳ್ದೆ ಅವ್ರನ್ನ ಬಿಟ್ಬಿಟ್ರೆ ಅವರು ರಾಮರಾಜ್ಯ ಮಾಡ್ತಾರೆ. ಆ ಟ್ರಾನ್ಸ್ಫರ್ಗಳಿಗೆ ದುಡ್ಡು ತಗೊಂಡು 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 ಎಲ್ಲಿ ಮಾಡೋದವರು? ತಾಲೂಕು ಆಫೀಸ್ಗೆ ಯಾರು ಹೋಗೋಕ್ಕಾಗ್ತದಾ? ಥ ಏನು ಹೇಳ್ಬೇಕಿನ್ನ ಏನಾಗ್ತದ ನನಗೆ? ನಾನು ಹಿಂಗೆ ಸುಳ್ಳು ಬುರುಡ ಬಿಟ್ಕೊಂಡು ಹೋಗಲ್ಲ, ನಾನು ನಿಜ ಹೇಳ್ತಾ ಇದ್ದೆ. ನನಗೇ ಗೊತ್ತಿಲ್ಲ ರೀಕೌಂಟಿಂಗ್ ಏನಾಗ್ತದೆ ಅಂತ. ಏನಾರ ಕಳ್ತನ ಮಾಡಿದರೆ ಸಿಕ್ಕಾಕತ್ತಾರೆ, ಮೋಸ ಆಗಿದ್ರೆ ಸಿಕ್ಕಾಕತ್ತಾರೆ, ಇಲ್ಲ ಅಂದರೆ ವೆಲ್ ಆ್ಯಂಡ್ ಗುಡ್, ಇನ್ನೆರಡು ವರ್ಷ ತಿನ್ನೋಗ್ರಿ.
ಆಗ್ಬೋದಾ? ಇನ್ನು ಹೆಂಗೆ ಹಿಂಗೆ ಹೇಳಕ್ಕಾಗ್ತದಾ ಡೈರೆಕ್ಟಾಗಿ ಅವರು? ಜೆಡ್ ಪಿ ಎಲೆಕ್ಷನಲ್ಲಿ ಮೂರು ದಿನ ಮನೆ ಗೀಟ್ ಹಾಕೊಂಡು ಬಾಗ್ಲು ಹಾಕೊಂಡು ಈಗ ನೋಡಿದ್ವಿ ನಾವು ಸೋತಿರೋದು ಯಾವ್ಯಾವುದು ಅಂತ. ಪಿ ಎಲ್ ಡಿ ಬ್ಯಾಂಕ್ ಸೋತಿಲ್ಲ, ಅವೆಲ್ಲ ನೀವು ಹೇಳ ಗೆದ್ದಿರೋದು ನೀವು ಹೇಳಲ್ಲ, ಸೋತಿರೋದು ಹೇಳಲ್ಲ. ನಂಗೆ ಗೊತ್ತದವೆಲ್ಲ ಯಾವ್ಯಾವ ರೀತಿ ಗೆದ್ದಿದ್ದೀರಿ ನೀವು ಅಂತ. ಹಾಂ, ನಾನು ಅವ್ರ ಮೇಲೆ ಕಮೆಂಟ್ ಮಾಡೋಂಗಿಲ್ವಲ್ಲ, ಅವ್ರು ಹೇಳ್ಕೊಬೋದು ಎಲ್ಲ ಗೆದ್ದಿದ್ದೆ ಅಂದ್ರೆ ಹೋಗಿ ಗೆದ್ಕ ಅಂತೇಳು. ಹಾಂ, ಸೋತಿರೋ ಇತಿಹಾಸ ಇಲ್ಲ ಇದಿದು. ಗಡಾಪಿ ಮ ಸದ್ದಾಮ್ ಹುಸೇನ್ ಸೋತ್ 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 ಹೆಂಗೆ ಗುದ್ದಿಸ್ಕೊಂಡ್ರು ಕೊನೆಗೆ. ಹಾಂ ನೋಡಪ್ಪ, ಅವರು ಒಂದೊಂದ್ಸಲಿ ಒಂದು ಹೇಳ್ತಾರೆ, ಒಂದ್ಸಲಿ ನೂರ ಅರವತ್ತು ಎಕರೆ ಜೋಡಿದಾರರು ಅಂತಾರೆ, ಒಂದ್ಸಲಿ ನಾನು ಬಡವನು ನನ್ನ ಹತ್ರ ಏನೂ ಇಲ್ಲ ಅಂತಾರೆ. ನಿಮ್ಮ ಮುಂದೆನೇ ಹೇಳಿರೋದೆ. ಆಮೇಲೆ ಈ ಟಿ ವಿಗಳ ಮುಂದೆ ಬಂದು ಅಹಂಕಾರವಾಗಿ ಮಾತಾಡೋದು ತೀರಾ ಕೆಲ್ಸಕ್ಕೆ ಬರ್ದವನು ಕೂಡ ಮಾಡ್ಬೋದು. ಇದು ಬಡವನು ಏನಕ್ಕೂ ಬೇಡ, ಅವನು ಅವನು ಸಮಾಜದ ಕಟ್ಟ ಕಡೆ ವ್ಯಕ್ತಿ ಅಂತ ತಿಳ್ಕೊಳ್ರಿ, ಅವನು ಕೂಡ ಲೈವ್ ಮಾಡ್ಬೋದು. ನೀವು ಆ ಕೆಲಸ ಮಾಡ್ತಾ ಇರೋದು ಗಬ್ ಗಬ್ಬಂಗೆ ಮಾತಾಡ್ಕೊಂಡು ಏನು ಸಿಗ್ತದೆ? ಅಂದರೆ ಲೂಸ್ ಲೂಸ್ ಹಂಗೆ ಮಾತಾಡ್ಕೊಂಡು ಅಹಂಕಾರ ಏಯ್ ಹೋಗೋ ಬಾರೋ ಅಂದ್ಬಿಟ್ರೆ ಅದೊಂದು ಮಜಾ. ನಿನ್ನ ಏನೇನಂತಾರೆ ನಿಮ್ಮನ್ನೆಲ್ಲ ಜನ ಏನೇನಂತಾರೆ. ಮೊನ್ನೆ ಉಪ್ಪಾರಳ್ಳಿಯಾಗ ಎಲ್ಲ ಮುಸ್ಲಿಮ್ಸು ನೋಡಿದ್ರೆ ವಿಡಿಯೋ ಓಟ್ ಹಾಕ್ದವ್ರು ಏನೇನು ಉಗಿತಾವ್ರೆ ಅಂತ. ಹಾಂ, ನಮ್ಗೆ ಇವೆಲ್ಲ ಕಮೆಂಟ್ ಬಾಕ್ಸ್ ಒಂದ್ಸಲಿ ನೋಡಿದ್ರೆ ಸಾಕು ಸ್ವಾಮಿ ಅನ್ಬೇಕು, ಯಾರ್ಯಾರನ್ನ ತಕಂತವ್ರೆ ಜನ ಅಂತ. ಹಾಂ, ಸೋಲ್ಬೇಕು ಅಂತ, ನಾನು ಗೆಲ್ಬೇಕು ಅಂತಲ್ಲ, ನನಗೆ ಓಟ್ ಹಾಕಿದವ್ರಲ್ಲ ಅವರು, ಸೋಲ್ಲಿ ಅಂತೇಳಿ ಸಾವಿರದೊಂದು ಹೊಡೆದವ್ರೆ ಸೋಲ್ಲಿ ಅಂತ. ಕಂಡೀಷನ್ಸ್ ನೋಡ್ರಿ, ನಾನು ಜಿಲ್ಲಾಡಳಿತಕ್ಕೆ ಮತ್ತೊಮ್ಮೆ ಹೇಳೋದು, ಮತ್ತೆ ಸುಪ್ರೀಂ ಕೋರ್ಟ್ಗೆ ಹೋಗಿ ಮತ್ತೆ ಇಲ್ಲಿ ಗಲೀಜಾಗೋದು ಬೇಡ, ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ. ನಾನು ವೆರಿ ಸಿಂಪಲ್ಲಾಗಿ ಹೇಳಿದ್ದೀನಿ, ನಿಮಗೆ ಕೂಡ ಹೇಳಿದ್ದೀನಿ. ನಾಲ್ಕೇ ಅಂತ, ಮೂರು ಡಾಕ್ಯುಮೆಂಟ್ ವೆರಿಫೈ ಮಾಡಬೇಕು, ವಿ ವಿ ಪ್ಯಾಟ್ ಕೌಂಟ್ ಆಗಬೇಕು. E V M V V PAT ಅಷ್ಟು ಬೆ ಅವಶ್ಯಕತೆ ಇರಲಿಲ್ಲ, ಬಟ್ ಇವೆಲ್ಲ ನಿನ್ನೆ ಮಾಲೂರಲ್ಲಿ ಸಿಕ್ಕಾಕೊಂಡವ್ರೆ. ಆಮೇಲೆ ಡಿಫೆಕ್ಟೆಡ್ ಮಿಷಿನ್ಸ್ ಇದೆಯಲ್ಲ, ಅದರದ್ದು ಲಿಸ್ಟ್ ಸಿಕ್ಕೋಗಿದೆ. ಏನಾಗಿದೆ, ಇಲ್ಲಿ ಇರಬೇಕಾದ ಕೆಲವು ಡಾಕ್ಯುಮೆಂಟ್ಸ್ ಅಲ್ಲಿದೆ, ಯಾಕಿತ್ತು? ನಾನು ಯಾರೋ ಕದ್ಕೊಂಡು ಹೋಗೋರೆ ಅಂತಲ್ಲ, ಇದೆಲ್ಲ ಜವಾಬ್ದಾರಿ ಅಲ್ವಾ? ಅಲ್ಲ, ನಾನು ಇದು ಹೇಳಿದೆ, ಅದೇ ಪೋಲಿಂಗ್ ಕೌಂಟಿಂಗ್ ಏಜೆಂಟ್ಗೆ ಈಚೆ ಕಡೆಯವ್ರು ಬರೋದು ಬೇಡ ಅಂತ ಹೇಳಿದರು. ಅದು ರೂಲ್ ಬುಕ್ಕಲ್ಲಿ any citizen of India who is above eighteen years, even an N R I is eligible for coming as an counting agent ಅಂತ ಸ್ಪಷ್ಟವಾಗಿತ್ತು. ಅದನ್ನು ತೋರಿಸಿದ್ದೀನಿ. ಅವರು ಮನವರಿಕೆ ಮಾಡ್ಕೊಂಡು ಅದನ್ನ ಅಲೋ ಮಾಡಿದ್ದಾರೆ, thanks ಹೇಳಬೇಕು. ಇನ್ನೂ ಅಷ್ಟೇ, ನಾಲ್ಕಂತ ಇಡೀ ದೇಶ ನಮ್ಮನ್ನು ನೋಡ್ತಾ ಇದೆ ರೀಕೌಂಟಿಂಗ್. ಇದರಲ್ಲಿ ಏನು ಮಾಡೋಕ್ಕೆ ಹೋಗ್ಬೇಡ್ರಿ, ಮನವಿ ಮಾಡ್ತೀನಿ. ಯಾರ್ಯಾರ ಮಾತು ಕೇಳಿ ನೀವು ತಲೆಗೆ ಹಾಕ್ಬಿಡ್ಲಿ, ಮಾಡಿ ಹೇಳ್ಕೊಟ್ಟವ್ರು ಯಾರೂ ಬರಲ್ಲ ಇಲ್ಲಿ. ಹಂಗಾಗಿ ಎಲ್ಲ ನಾಲ್ಕು ಹಂತದಲ್ಲಿ ಚಿಕ್ಕದಾಗಿ ಮುಗ್ದೋಗ್ತದೆ, ಒಂದು ಐದು ಅವರ್ ಜಾಸ್ತಿ ಆಗ್ತದೆ. ಎಂಡ್ ಮಾಡ್ಕೊಂಡು ಹೋಗೋಣ. ಯಾರೇ ಗೆಲ್ಲಿ, ತಪ್ಪಾಗಿದ್ದರೆ ಸರಿ ಮಾಡೋಗುತ್ತೆ, ಸರಿ ಆಗುತ್ತೆ. ಇಲ್ಲ ಎಲ್ಲ ಕರೆಕ್ಟಾಗಿತ್ತು ಅಂದರೆ ನನಗೊಂದು ಪಾಠ ಇದು, ಎಲೆಕ್ಷನ್ ಪಿಟಿಷನ್ ಅಂದ್ರೇನು, ಸುಪ್ರೀಂ ಕೋರ್ಟ್ ಏನೇನು ಹೆಂಗೆ ಹೆಂಗೆ ಹೋಗ್ಬೇಕು ಅಂತ ಪಾಠ ಕಲ್ಕೊಂಡೆ. ಸಮಯ ವ್ಯರ್ಥ ಮಾಡಿದ್ದಕ್ಕೆ ಆವತ್ತು ನಾನು ಮಾತಾಡ್ತೀನಿ ಏನಾಗಿತ್ತು ಏನಿಲ್ಲ ಅಂತ. ಇದೆಲ್ಲ ಈ ವಿಡಿಯೋ ಮಿಸ್ ಆಯಿತು, ನನಗೂ ಅನುಮಾನ ಅಲ್ವಾ? ಬರೀ ಇನ್ನೂರ ನಲ್ವತ್ತೆಂಟಲ್ಲಿ ಓದಿ ಸೋ ಸೋತಿದ್ದೀನಿ, ಎಲ್ಲ ವಿಡಿಯೋಗ್ರಫಿ ಮಿಸ್ಸಿಂಗ್ ಇದೆ, ಏನಂತ ಹೇಳೋದು ನಾನು? ಅದಕ್ಕೆ ಮತ್ತೊಮ್ಮೆ ಯಾವುದೇ ಕಾರಣಕ್ಕೂ ನಾವು ಕೊಟ್ಟಿರೋ ಕೌಂಟಿಂಗ್ ಪ್ರೋಸೆಸ್ನ ಕಟ್ ಮಾಡೋಕ್ಕೆ ಹೋಗ್ಬೇಡ್ರಿ, ಮತ್ತೆ ಕ- ನ್ಯಾಯಾಲಯದ ಕಟ್ಟಕಟ್ಟೆಗೆ ಹೋಗಂಗೆ ಮಾಡಬೇಡ್ರಿ.